ನೀವು ಆಗಲೇ ಕೇಳಿದಾಗೆ ನಾನು ಯಾವ ವರ್ಷನೂ ಕೂಡ ಬರ್ತಡೇ ಆಚರಿಸ್ಕೊಂಡಿದ್ದೇ ಇಲ್ಲ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಸ್ಟ್ರಿಗೆ ಬಂದು ಮೂವತ್ತೈದು ವರ್ಷ ಆಯಿತು. ಅದೇನೋ ಅನ್ಸಿರ್ಲಿಲ್ವೋ, ಸಂದರ್ಭ ಬಂದಿರಲಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈ ಒಂದು ಐವತ್ತು ವರ್ಷದಲ್ಲಿ ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು, ಐವತ್ತು ವರ್ಷ ಆಯಿತು ಬರ್ತಡೇ ಮಾಡ್ಕೊ ಅಂತ. ಬಟ್ ನನಗೆ ಅದ್ರ ಬಗ್ಗೆ ಈಗಲೂ ಆಸಕ್ತಿ ಇಲ್ಲ. ನನಗೆ ಆಸಕ್ತಿ ಇದ್ದಿದ್ದು ಒಂದೇ, ಇಂಡಸ್ಟ್ರಿಗೆ ಬಂದು ಮೂವತ್ತೈದು ವರ್ಷ ಆಯಿತು. ನಾನು ಹದಿನೈದು ವರ್ಷದ ಹುಡುಗಿಯಾಗಿದ್ದಾಗ ಮಲ್ಲೇಶ್ವರಂ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದವಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಡ್ಬಂದು ಮೂವತ್ತೈದು ವರ್ಷ ನನ್ನನ್ನು ಬೆಳೆಸಿದೆ, ಅವಕಾಶ ಕೊಟ್ಟಿದೆ ಇಂಡಸ್ಟ್ರಿ. ಇವರೆಲ್ಲರಿಗೂ ಕರೆದು ಒಂದಿನ ಅವ್ರ ಜೊತೆ ಕೂತು ಊಟ ಮಾಡಿ ಅವ್ರಿಗೊಂದು ಕೃತಜ್ಞತೆ ಹೇಳಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು. ನಮ್ಮ ತಂದೆ ತಾಯಿ ಕಂಡಂಥ ಕನಸು ಇದು, ನಾನು ಇಂಡಸ್ಟ್ರಿಗೆ ಬರಬೇಕು ಅನ್ನೋದು. ಹಾಗಾಗಿ ಮೂವತ್ತೈದು ವರ್ಷ ಹೆಣ್ಮಕ್ಳಿಗಂತೂ ತುಂಬಾ ಅಪರೂಪದ ಒಂದು ಕ್ಷಣ ಇದು ಅಂತ ಹೇಳಬಲ್ಲೆ. ನನ್ನ ಪ್ರತಿ ಕಷ್ಟದ ಹಿಂದೆ ಭಗವಂತನ ಆಶೀರ್ವಾದ ಇತ್ತು, ನನ್ನ ಪ್ರತಿ ಗೆಲುವಿನ ಹಿಂದೆ ಅಭಿಮಾನಿಗಳ ಚಪ್ಪಾಳೆ ಇತ್ತು. ಇದೊಂದೇ ನನ್ನ ಆಸ್ತಿ ಅಂತ ಹೇಳ್ತೀನಿ. ತುಂಬ ತುಂಬ ಖುಷಿಯಾಗುತ್ತೆ ಇಂಡಸ್ಟ್ರಿಯಲ್ಲಿರುವಂಥ ನನ್ನ ಜೊತೆ ಕೆಲಸ ಮಾಡಿರುವಂಥ ಡೈರೆಕ್ಟರ್ಗಳು, ಹೀರೋಗಳು, ನನ್ನ ಜೊತೆ ಗೆಳತಿಯರು, ಎಲ್ಲರೂ ಕ್ಯಾಮ್ರಾಮ್ಯಾನಿಂದ ಹಿಡಿದು ಮ್ಯೂಸಿಕ್ ಡೈರೆಕ್ಟರ್ಸಿಂದ ಹಿಡಿದು ಎಲ್ಲರೂ ಬಂದಿದ್ದಾರೆ. ಅವರೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದಗಳನ್ನು ತಿಳಿಸ್ತೀನಿ.